Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೀದರ್ ನಗರದ ಅಕ್ಕಮಹಾದೇವಿ ಸಾಂಸ್ಕೃತಿಕ ಮಹಿಳಾ ಸಂಘದ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ನಗರದ ಬಸವೇಶ್ವರ ಮಂಟಪದಲ್ಲಿ ಸರಳ ರೀತಿಯಲ್ಲಿ ಆಯೋಜಿಸಲಾಗಿದ್ದು, ಮುಖ್ಯ ಅತಿಥಿಗಳಾಗಿ ಹಾವಪ್ಪ, ವಲಯ ಅರಣ್ಯಾಧಿಕಾರಿ ಔರಾದ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಜರಪ್ಪ ಮಮದಾಪುರ್, ನಗರಸಭೆಯ ಸದಸ್ಯರಾದ ಪ್ರಶಾಂತ್ ದೊಡ್ಡಿ ಮರಗಳಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದ್ದಾರೆ. ವಿಶಿಷ್ಟವಾಗಿ ಪರಿಸರ ದಿನಾಚರಣೆ ಬಗ್ಗೆ ಮತ್ತು ಪರಿಸರದ ಬಗ್ಗೆ ಮಾತನಾಡಿದಂತಹ ಸುನೀತಾ ಜಿರೋಬಿ, ಗಿಡ ನೆಡೋಣ, ಭೂಮಿ ಉಳಿಸೋಣ ಎನ್ನುತ್ತಾ, ಪರಿಸರವಿಲ್ಲದೆ ನಾವಿಲ್ಲ, ಒಳ್ಳೆ ಪರಿಸರದಿಂದ ನಾವೆಲ್ಲರೂ ಎಂಬ ಸಂದೇಶವನ್ನ ನೀಡುವ ಮೂಲಕ ಒಳ್ಳೆಯ ಗಾಳಿಯನ್ನ ಪಡೆಯುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ. ಅದಕ್ಕಾಗಿ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಒಳ್ಳೆಯ ರೀತಿಯ ಪರಿಸರವನ್ನ ಕಾಪಾಡಿಕೊಂಡು ಮರಗಳನ್ನು ಬೆಳೆಸುತ್ತಾ ಅದರ ಬಗ್ಗೆ ಕಾಳಜಿ ವಹಿಸಿ ಮರಕ್ಕೆ ಯಾವುದೇ ರೀತಿಯ ಹಾನಿಯಾಗದಂತೆ ನೋಡಿಕೊಳ್ಳಬೇಕೆಂದು ಜಯಘೋಷಗಳನ್ನು ಹಾಕುತ್ತಾ ಪರಿಸರದ ಬಗ್ಗೆ ತಿಳಿ ಹೇಳಿದ್ದಾರೆ. ಪ್ರಮುಖರಾಗಿ ಸುವರ್ಣ, ವಿದ್ಯಾವತಿ, ವಿಠಲ್ ಶಿರಸಿ, ಶಿವರಾಜ ಮಾಶೆಟ್ಟಿ, ಚಿಮಕೋಡ ಅನ್ನಾವರ, ಪವನ ಕಿರಣ್ ಕುಮಾರ್, ಶರಣಯ್ಯ ಸ್ವಾಮಿಯವರು ವಂದನಾರ್ಪಣೆಯನ್ನು ನೆರವೇರಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾ, ಬೀದರ್.
ಚಂದ ಕೊಡ್ರಿ. ಮುಂದಿನ ಮಕ್ಕಳಿಗೆ ನೀವು ಏನಾರ ಕಾಯ್ದಾಗ ಇಡ್ತೀರಿ ಅಂದ್ರೆ ಪರಿಸರ ಚಂದ ಇಡ್ರಿ. ಎಷ್ಟು ಗಿಡ ಅದ? ಒಂದು ಅರಳಿ ಗಿಡ, ಹತ್ತಿ ಗಿಡ ಇತ್ತು ಅಂದ್ರೆ 10 ಜನರಿಗೆ ಆಕ್ಸಿಜನ್ ಕೊಡ್ತದ್ರಿ. ಒಂದು ಗಿಡ 10 ಜನರಿಗೆ ಆಕ್ಸಿಜನ್ ಕೊಡ್ತದ. ಇಲ್ಲಿ ಡೆಲ್ಲಿ ಅಂತ ಸಿಟಿದಾಗ ಇವತ್ತಿನ ಟೈಮಿನಾಗ 15 ನಿಮಿಷಕ್ಕ ಒಂದ್ ಏನಂತಂದ್ರೆ ಆಕ್ಸಿಜನ್ ಹಚ್ಕೋತಾರ್ರಿ. ಅಂದ್ರೆ ಸ್ವಲ್ಪ ಒಳ್ಳೆ ಗಾಳಿ ಸಿಗ್ಬೇಕಂತ ಹೇಳಿ. ಅದಕ್ಕೆ ಒಳ್ಳೆ ಗಾಳಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಅವ್ರು ತಗೋಬೇಕಂದ್ರೆ ಅಲ್ಲಿ ಹೋಗ್ತಾರ್ರಿ ಎಲ್ಲ ಊರ ಹಂಗ ಹೋಗ್ತೀವಿ. ಹಂಗ ಹೋದಾಗ ಅವ್ರು 300 ರೂಪಾಯಿ ಕೊಟ್ಟು ಅದು ಏನೋ 15 ನಿಮಿಷ ಏನಂತಂದ್ರೆ ಒಳ್ಳೇದೇನೋ ಶುದ್ಧ ಗಾಳಿ ತಗೋತಾರೆ. ಅದು 15 ನಿಮಿಷ ಕಟ್ಟ ತೆಗೆದು ಬಿಡ್ತಾರೆ ಅವ್ರು ಪೂರ ಪೂರ್ತಿ. ಈ ತರ ಸಿಸ್ಟಮ್ ಬಂದ್ರು. ಅದಕ್ಕೆ ಮುಂದಿನ ದಿನಗಳಲ್ಲಿ ಅಂದ್ರೆ ನಮ್ಮ ಮಕ್ಕಳಿಗೆ ನಮಗ ಒಂದು ಒಳ್ಳೇದ್ ಮಾಡ್ಬೇಕಾದ್ರ ಮತ್ತ ಪರಿಸರ ರಕ್ಷಣೆ ಮತ್ತು ನಾವು ಒಳ್ಳೇದಾಗದೇನೆ ನಮ್ಮ ಜೊತೆ ಏನಂದ್ರೆ ಪ್ರಾಣಿ ಪಕ್ಷಿ ಎಲ್ಲರೂ ಉಳಿಸ್ಬೇಕಾದ್ರ ನಾವೇನು ಅಂದ್ರೆ ನಮ್ಮ ಸಹಕಾರ ನಿಮ್ಮೆಲ್ಲರೂ. ಬರೇ ಫಾರೆಸ್ಟ್ ಅಂದ್ರೆ ಗಿಡ ಹಚ್ಬೇಕಂದ್ರೆ ಸಾಧ್ಯ ಮಾತು. ಪ್ರತಿಯೊಬ್ಬರು ಅದರ ಕಾಂಟ್ರಿಬ್ಯೂಷನ್ ಬೇಕು. ಅವಾಗ ಮಾತ್ರ ನಮ್ಮ ದೇಶ ಮುಂದೆ ಬರ್ತದ, ನಮ್ಮ ಊರು ಮುಂದೆ ಬರ್ತದ, ನಮ್ದು ಏನಂದ್ರೆ ಹಳ್ಳಿ ಮುಂದೆ ಬರ್ತದ, ನಾವು ಮಾಡಕ್ಕಾಗ್ತದ, ಎಲ್ಲ ಸಾಧ್ಯ ನಮ್ಗೆ. ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಜೋರಾಗಿ. ಕಾಡು ಬೆಳೆಸಿ, ಕಾಡು ಬೆಳೆಸಿ. ಹಾ.
ಜೈ ಹಿಂದ್, ಜೈ ಕರ್ನಾಟಕ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.